Hello friends, ನಮಸ್ತೆ, welcome back to my channel. ಇವತ್ತು ಮ್ಯಾಂಗ್ಳೂರ್ ಸ್ಟೈಲ್ ಗೀ ರೈಸ್ ಮತ್ತು ಚಿಕನ್ ಕರಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಮೊದಲು ಚಿಕನ್ ಕರಿಗೆ ಗ್ರೈಂಡ್ ಮಾಡಬೇಕು. ಅದಕ್ಕೆ ಎಂಥ ಇಂಗ್ರೀಡಿಯೆಂಟ್ಸ್ ಗೊತ್ತುಂಟಾ? 2 ಟೇಬಲ್ ಸ್ಪೂನ್ ವೆಜಿಟೇಬಲ್ ಆಯಿಲ್, 7 ಒಣಮೆಣಸು, 2 ಟೇಬಲ್ ಸ್ಪೂನ್ ಕೊತ್ತಂಬರಿ, 1 ಟೇಬಲ್ ಸ್ಪೂನ್ ಬಡಸೊಪ್ಪು, 1 ನೀರುಳ್ಳಿ. ಇದೆಲ್ಲ ಲೈಟಾಗಿ ಸ್ಮೆಲ್ ಚೇಂಜ್ ಆಗಬೇಕು ಮತ್ತು ಕಲರ್ ಕೂಡ ಚೇಂಜ್ ಆಗಬೇಕು. ಅಷ್ಟು ಹೊತ್ತು ರೋಸ್ಟ್ ಮಾಡಿ. ಇದೆಲ್ಲ ರೋಸ್ಟ್ ಮಾಡಿದ ಮೇಲೆ ಇಷ್ಟು ದೊಡ್ಡ ತೆಂಗಿನ ತುರಿ ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ. ಅರ್ಧ ತೆಂಗಿನ ತುರಿ ಉಂಟಲ್ಲ, ಫುಲ್ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ತೆಂಗಿನ ತುರಿ ಹಾಕಿಬಿಟ್ಟು ಇದರ ಲೈಟ್ ಕಲರ್ ಚೇಂಜ್ ಆಗಬೇಕು ಮತ್ತು ಸ್ಮೆಲ್ಲು ಕೂಡ ಉಂಟಲ್ಲ, ಒಳ್ಳೆ ಘಮ ಘಮ ಅಂತ ಬರಬೇಕು. ಅಷ್ಟು ಹೊತ್ತು ನಾವಿದನ್ನು ಉರಿಬೇಕು. ಅರ್ಧ ಟೀ ಸ್ಪೂನ್ ಅರಿಶಿನ. ತೆಂಗಿನ ತುರಿ ಉಂಟಲ್ಲ, ಸ್ವಲ್ಪ ನೀರು ನೀರು ಥರ ಇದ್ದರೆ ಅದು ಫುಲ್ ಡ್ರೈ ಆಗಬೇಕು. ಅಷ್ಟು ಹೊತ್ತು ನಾವು ಇದನ್ನು ಫ್ರೈ ಮಾಡಬೇಕು. ಈಗ ನೋಡಿ, ತೆಂಗಿನ ತುರಿ ಎಲ್ಲ ಫುಲ್ ಡ್ರೈ ಆಗಿದೆ. ಇದನ್ನೀಗ ನಾನು ಗ್ರೈಂಡರ್ಗೆ ಹಾಕಿ ಸಣ್ಣದಾಗಿ ರುಬ್ಬಿ ಒಂದು ಸೈಡಲ್ಲಿ ಇಡ್ತಾ ಇದ್ದೇನೆ. ನೀರು ಹಾಕಿಬಿಟ್ಟು ಫೈನಾಗಿ ಪೇಸ್ಟ್ ಮಾಡಿದರೆ ಆಯಿತು. ನೆಕ್ಸ್ಟ್ ಬೇರೆ ಪಾತ್ರೆಯಲ್ಲಿ ವೆಜಿಟೇಬಲ್ ಆಯಿಲ್ ಎಷ್ಟು ಬೇಕು ಅಷ್ಟು ಹಾಕಿ, 2 ಮೀಡಿಯಮ್ ಸೈಜ್ ಆನಿಯನ್, ಈರುಳ್ಳಿ ಉಂಟಲ್ಲ, ಒಳ್ಳೆ ಫ್ರೈ ಆಗಬೇಕು. ಎಷ್ಟು ನೀವು ಫ್ರೈ ಮಾಡ್ತೀರಾ ಅಷ್ಟು ರುಚಿಯಾಗಿ ಬರ್ತದೆ ಮಸಾಲೆ. ಲೈಟಾಗಿ ಕಲರೆಲ್ಲ ಚೇಂಜ್ ಆಗಬೇಕು. ಅಷ್ಟು ಹೊತ್ತು ಇದನ್ನು ನೀವು ಫ್ರೈ ಮಾಡಿ. ಈಗ ಆನಿಯನ್ ಇದು ಕಲರೆಲ್ಲ ಚೇಂಜ್ ಆಗಿದೆ. ಈ ಟೈಮಲ್ಲಿ 1.5 table spoon ginger garlic paste. Ginger garlic paste ಹಾಕಿಬಿಟ್ಟು ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. 2 ಟೊಮೆಟೊ, ದೊಡ್ಡ ಟೊಮೆಟೊ. ಟೊಮೆಟೊ ಹಾಕಿದ ಮೇಲೆ ನಾನಿಲ್ಲಿ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ತಾ ಇದ್ದೇನೆ. ಆವಾಗ ಟೊಮೆಟೊ ಕೂಡ ಸಾಫ್ಟ್ ಆಗ್ತದೆ, ಆನಿಯನ್ ಕೂಡ ಸಾಫ್ಟ್ ಆಗ್ತದೆ. ಆನಿಯನ್ ಟೊಮೆಟೊ ಒಳ್ಳೆ ಫ್ರೈ ಆಗಬೇಕು. ಈಗ ಫುಲ್ ಸಾಫ್ಟ್ ಆದ ನಂತರ ಇದಕ್ಕೆ ನಾನಿಲ್ಲಿ ಚಿಕನ್ ಸೇರಿಸ್ತಾ ಇದ್ದೇನೆ. ಚಿಕನ್ ನಿಮಗೆ ಎಷ್ಟು ಬೇಕು ಅಷ್ಟು ಸೇರಿಸಿದರೆ ಆಯಿತು. ಒಂದು ಫುಲ್ ಚಿಕನ್ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಬೋನ್ಲೆಸ್ ಪೀಸ್ ಮಾತ್ರ ಯೂಸ್ ಮಾಡಿಲ್ಲ. ಚಿಕನ್ ಹಾಕಿಬಿಟ್ಟು ನೀರು ಹಾಕಲಿಕ್ಕೆ ಏನು ಹೋಗಬೇಡಿ. 5 ಮಿನಿಟ್ಸ್ ಇದನ್ನು ಹೀಗೆ ಒಳ್ಳೆಯದಾಗಿ ಫ್ರೈ ಮಾಡಬೇಕು ಮಸಾಲೆ ಒಟ್ಟಿಗೆ.
ಈಗ ನೋಡಿ, 5 ಮಿನಿಟ್ಸ್ ಆಗಿದೆ. ಆಮೇಲೆ ಒಂದು ಗ್ಲಾಸ್ ನೀರು ಹಾಕಿಬಿಟ್ಟು ಮುಚ್ಚಳ ಹಾಕಿ 15 ನಿಮಿಷ ಚಿಕನನ್ನು ನಾವು ಬೇಯಲಿಕ್ಕೆ ಬಿಡಬೇಕು. ಪ್ರೆಷರ್ ಕುಕ್ಕರಲ್ಲಿ ಕೂಡ ನೀವು ಮಾಡ್ಬೋದು, ಇಲ್ಲದೆ ಪಾತ್ರೆಯಲ್ಲೇ ಹೀಗೆ ಚಿಕನ್ ಬೇಯಿಸಿದರೆ ಆಯಿತು. ಈಗ ಚಿಕನ್ ಇಲ್ಲಿ ಕರೆಕ್ಟಾಗಿ ಬೆಂದಿದೆ, 20 ನಿಮಿಷ ಆಗಿದೆ. ಇಲ್ಲಿ ನೀರು ನಾನು ಎಕ್ಸ್ಟ್ರಾ ಏನು ಸೇರಿಸಲಿಕ್ಕೆ ಹೋಗಲಿಲ್ಲ. ಇದು ಚಿಕನ್ ಬೆಂದ ನಂತರ ನಾವು ಗ್ರೈಂಡ್ ಮಾಡಿದ ಮಸಾಲೆ ಉಂಟಲ್ಲ, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ತುಂಬ ದಪ್ಪ ಥರ ಇದ್ದರೆ ಮಸಾಲೆ ಸ್ವಲ್ಪ ನೀರು ಸೇರಿಸಿ ಉಂಟಲ್ಲ, ಸರಿಯಾದ ಪ್ರಮಾಣಕ್ಕೆ ತಂದರೆ ಆಯ್ತು ಇದನ್ನು. ಈಗ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಳ್ಳೆ ಬಾಯ್ಲ್ ಆಗಲಿಕ್ಕೆ ಬಿಡಬೇಕು. ಫುಲ್ ಈ ಥರ ಕುದಿ ಬರ್ತದಲ್ಲ, ಈಗ ಚಿಕನ್ ಕರೀಲಿ ರೆಡಿಯಾಗಿದೆ. ಲಾಸ್ಟ್ ಫೈನಲ್ ಆಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಅರ್ಧ ಲಿಂಬೆ ರಸ ಸೇರಿಸ್ತಾ ಇದ್ದೇನೆ. ಚಿಕನ್ ಕರಿದು ಗೀ ರೈಸಿಗೆ ಅಂತ ಅಲ್ಲ, ನಿಮಗೆ ಸೇಮೆ ಮತ್ತು ಪತ್ತರು ಮತ್ತು ಅಪ್ಪಮೆಲ್ಲ ಉಂಟಲ್ಲ, ಅದಕ್ಕೆಲ್ಲ ಚೆನ್ನಾಗಿ ಸೂಟ್ ಆಗ್ತದೆ ಈ ಚಿಕನ್ ಕರಿ. ಟ್ರೈ ಮಾಡಿ ನೋಡಿ. ಗೀ ರೈಸಿಗೆ 1 ಕಪ್ಪು ಗೀ ತಗೊಂಡಿದ್ದೇನೆ, ಕಾಲು ಕಪ್ಪಷ್ಟು ವೆಜಿಟೇಬಲ್ ಆಯಿಲ್ ಮಿಕ್ಸ್ ಮಾಡಿ, ಗೀ ಮತ್ತು ವೆಜಿಟೇಬಲ್ ಆಯಿಲ್. ಆಮೇಲೆ ಎರಡು ಪಲಾವ್ ಎಲೆ, ನಾಲ್ಕೈದು ಲವಂಗ, ಕೆತ್ತೆ ಒಂದು ನಾಲ್ಕು, ಮತ್ತು ಏಲಕ್ಕಿ ಒಂದು ನಾಲ್ಕೈದು, ಮತ್ತು ಆನಿಯನ್. ಆನಿಯನ್ ಇಲ್ಲಿ ಎರಡು ಸಣ್ಣ ಆನಿಯನ್ ನಾನು ಸೇರಿಸ್ತಾ ಇದ್ದೇನೆ ಸ್ಲೈಸ್ ಮಾಡಿಬಿಟ್ಟು. ಆನಿಯನ್ ತುಂಬ ಫ್ರೈ ಮಾಡಿದರೆ ಗೀ ರೈಸ್ನ ಕಲರ್ ಉಂಟಲ್ಲ, ಎಲ್ಲ ಚೇಂಜ್ ಆಗಿ ಬಿಡ್ತದೆ. ಸ್ವಲ್ಪ ಲೈಟಾಗಿ ಫ್ರೈ ಆದರೆ ಸಾಕು. ಗೀ ರೈಸ್ ವೈಟ್ ವೈಟ್ ಥರ ಇದ್ರೇ ನೋಡಲಿಕ್ಕೂ ಚಂದ ಕಾಣ್ತದೆ, ತಿನ್ನಲಿಕ್ಕೂ ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ಆನಿಯನ್ ಜಾಸ್ತಿ ಫ್ರೈ ಆದರೆ ಗೀ ರೈಸ್ದು ಕಲರ್ ಫುಲ್ ಚೇಂಜ್ ಆಗಿಬಿಡ್ತದೆ. ನಾನಿಲ್ಲಿ 3 ಕಪ್ಪು ಗೀ ರೈಸ್ ಯೂಸ್ ಮಾಡ್ತಾ ಇದ್ದೇನೆ. 3 ಕಪ್ಪಿಗೆ ಇಲ್ಲಿ 6 ಕಪ್ಪು ನೀರು ಸೇರಿಸಬೇಕು. ನೀರು ಹಾಕಿಬಿಟ್ಟು ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸಿ. ಉಪ್ಪೆಲ್ಲ ಸೇರಿಸಿದ ಮೇಲೆ ಇದನ್ನೀಗ ಮುಚ್ಚಳ ಹಾಕಿ ಕುದಿ ಬರಲಿಕ್ಕೆ ಬಿಡಬೇಕು. ಕುದಿ ಬರುವಾಗ ನೆಕ್ಸ್ಟ್ ನೀವು ಗೀ ರೈಸನ್ನು ಆ್ಯಡ್ ಮಾಡಿದರೆ ಆಯಿತು. ಇಲ್ಲಿ ನಾನು ಗಂಧಸಾಲೆ ಅಂತ ಬರ್ತದಲ್ಲ ಗೀ ರೈಸ್, ಅದು ಯೂಸ್ ಮಾಡ್ತಾ ಇದ್ದೀನಿ ಸಣ್ಣದು. ಅದು ಒಳ್ಳೆ ಪರಿಮಳ ಕೂಡ ಉಂಟು, ಇದು ಈ ಗೀ ರೈಸಿಗೆ ಒಳ್ಳೆ ರುಚಿಯಾಗಿ ಬರ್ತದೆ ಅದು. ತಾಜ್ ಮಹಲ್ ಸಿಗ್ತದೆ, ತುಂಬ ಟೈಪ್ ಇದು ಸಿಗ್ತದೆ ಗೀ ರೈಸ್. ಯಾವುದು ನಿಮಗೆ ಇಷ್ಟ ಉಂಟು ಅದನ್ನು ನೀವು ಸೇರಿಸಿ ಮಾಡಿದರೆ ಆಯಿತು. ಈಗ ಮುಚ್ಚಳ ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ 20 ನಿಮಿಷ ಬಿಡಬೇಕು. 20 ನಿಮಿಷ ಆದಾಗ ನಿಮ್ಮ ಗೀ ರೈಸ್ ಪರ್ಫೆಕ್ಟಾಗಿ ಕುಕ್ಕಾಗಿ ಬರ್ತದೆ. ಈಗ ಇಲ್ಲಿ 20 ನಿಮಿಷ ಆಗಿದೆ, ಸ್ವಲ್ಪ ಸ್ವಲ್ಪ ನೀರು ನೀರು ಥರ ಉಂಟು. ಈ ಟೈಮಲ್ಲಿ ಮುಚ್ಚಳ ಹಾಕಿಬಿಟ್ಟು 5 ನಿಮಿಷ ದಮ್ ಬರಿಸಿದರೆ ಆಯಿತು. ಗೀ ರೈಸ್ ಕೂಡ ಈಗ ರೆಡಿಯಾಗಿದೆ. ಗೀ ರೈಸ್ ಚಿಕನ್ ಕರಿ ಸಿಂಪಲ್ ಆಗಿ ಉಂಟು, ನೀವು ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್.